ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. 1868ನ್ನು ನಾವು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 18 ಬರುತ್ತೆ. 2 ಒಂಬತ್ತಲೇ 18 ಭಾಗ ಹೋಗುತ್ತೆ. ಈ 18ರಲ್ಲಿ 18 ಕಳೆದರೆ 0. ನಾವು ಈಗ ಮುಂದಿನ ಈ ಅಂಕಿಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 2ರ ಮಗ್ಗಿಯಲ್ಲಿ 6 ಬರುತ್ತೆ. 2 ಮೂರಲೇ 6. 6ರಲ್ಲಿ 6 ಕಳೆದರೆ 0. ನಂತರ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. 8 ಕೂಡ ಭಾಗ ಹೋಗುತ್ತೆ. 2 ನಾಲ್ಕಲೇ 8. 8ರಲ್ಲಿ 8 ಕಳೆದರೆ 0. ನೆಕ್ಸ್ಟ್ 1890ನ್ನು ನಾವು 2ರಿಂದ ಭಾಗಿಸೋಣ. 2 ಒಂಬತ್ತಲೇ 18. ಈ 18ರಲ್ಲಿ 18 ಕಳೆದರೆ 0. ನಂತರ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 2ರ ಮಗ್ಗಿಯಲ್ಲಿ 9 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 8. 2 ನಾಲ್ಕಲೇ 8. 9ರಲ್ಲಿ 8 ಕಳೆದರೆ 1. ಈಗ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 10 ಆಗುತ್ತೆ. 2 ಐದಲೇ 10 ಭಾಗ ಹೋಗುತ್ತೆ. ನೆಕ್ಸ್ಟ್ 486ನ್ನು ನಾವು 2ರಿಂದ ಭಾಗಿಸೋಣ. ಮೊದಲು ಈ 4 ಭಾಗ ಹೋಗುತ್ತೆ. 2 ಎರಡಲೇ 4. 4ರಲ್ಲಿ 4 ಕಳೆದರೆ 0. ಈಗ ನಾವು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. 2 ನಾಲ್ಕಲೇ 8. 8ರಲ್ಲಿ 8 ಕಳೆದರೆ 0. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 6 2 ಮೂರಲೇ 6 ಭಾಗ ಹೋಗುತ್ತೆ. 6ರಲ್ಲಿ 6 ಕಳೆದರೆ 0. ನೆಕ್ಸ್ಟ್ 2490ನ್ನು ನಾವು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 24 ಇದೆ. 3 ಎಂಟ್ಲೆ 24. ಈ 24ರಲ್ಲಿ 24 ಕಳೆದರೆ 0. ಈಗ ನಾವು ಈ 9ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 9 3 ಮೂರಲೆ 9 ಭಾಗ ಹೋಗುತ್ತೆ. ಈ 9ರಲ್ಲಿ 9 ಕಳೆದರೆ 0. ಈಗ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. ಇದನ್ನು ನಾವು 3 ಸೊನ್ನೆಯಲ್ಲಿ 0 ಅಂತ ಭಾಗಿಸಬೇಕು. 0ಯಲ್ಲಿ 0 ಕಳೆದರೆ 0. ನೆಕ್ಸ್ಟ್ 936ನ್ನು ನಾವು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 9 ಬರುತ್ತೆ. 3 ಮೂರಲೆ 9. 9ರಲ್ಲಿ 9 ಕಳೆದರೆ 0. ನಂತರ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೋಬೇಕು.
3 ಒಂದಲೇ 3 ಭಾಗ ಹೋಗುತ್ತೆ. ಈಗ ಈ 6ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. 3 ಎರಡಲೇ 6, 6ರಲ್ಲಿ 6 ಕಳೆದರೆ 0. ನೆಕ್ಸ್ಟ್ 2418 ನಾವು 3ರಿಂದ ಭಾಗಿಸೋಣ. 3ರ ಮಗ್ಗಿಯಲ್ಲಿ 24 ಇದೆ. 3 ಎಂಟ್ಲೆ 24, 24ರಲ್ಲಿ 24 ಕಳೆದರೆ 0. ಈಗ ನಾವು ಈ 1ನ್ನು ಕೆಳಗಡೆ ಇಳಿಸ್ಕೋಬೇಕು. 3ರ ಮಗ್ಗಿಯಲ್ಲಿ 1 ಇಲ್ಲ, ಇದು ಒಂದು ಭಾಗ ಹೋಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಈ 8ನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಈ 8 ಕೆಳಗಡೆ ಇಳಿಸ್ಕೋಬೇಕಂದ್ರೆ ನಾವು ಇಲ್ಲಿ ಒಂದು 0ಯನ್ನು ಇಟ್ಟು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. ಈಗ ಇದು 3 6 18 ಭಾಗ ಹೋಗುತ್ತೆ. 18ರಲ್ಲಿ 18 ಕಳೆದರೆ 0. ನೆಕ್ಸ್ಟ್ 1256ನ್ನು ನಾವು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 12 ಇದೆ. 4 3 12, 12ರಲ್ಲಿ 12 ಕಳೆದರೆ 0. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 5 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 4 ಇದೆ. 4 ಒಂದಲೇ 4, 5ರಲ್ಲಿ 4 ಕಳೆದರೆ 1. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 16 ಬರುತ್ತೆ. 4 4 16. ಈ 16ರಲ್ಲಿ 16 ಕಳೆದರೆ 0. ನೆಕ್ಸ್ಟ್ 1620ನ್ನು ನಾವು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 16 ಇದೆ. 4 4 16. ಈ 16ರಲ್ಲಿ 16 ಕಳೆದರೆ 0. ಇಲ್ಲಿ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 2 ಇಲ್ಲ, ಇದು ಭಾಗವೂ ಕೂಡ ಹೋಗುವುದಿಲ್ಲ. ಹಾಗಾಗಿ ನಾವೇನು ಮಾಡೋಣ, ಈ 0ಯನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕಂದ್ರೆ ಇಲ್ಲಿ ಒಂದು 0ಯನ್ನು ಕೊಟ್ಟು ಈ 0ಯನ್ನು ನಾವು ಇಲ್ಲಿ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 20 ಇದೆ. 4 ಐದಲೇ 20, 20ರಲ್ಲಿ 20 ಕಳೆದರೆ 0. ನೆಕ್ಸ್ಟ್ 624ನ್ನು ನಾವು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 6 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 4 ಇದೆ. 4 ಒಂದಲೇ 4, 6ರಲ್ಲಿ 4 ಕಳೆದರೆ 2. ಇಲ್ಲಿ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೋಬೇಕು. 4ರ ಮಗ್ಗಿಯಲ್ಲಿ 22 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 20 ಇದೆ. 4 ಐದಲೇ 20, 22ರಲ್ಲಿ 20 ಕಳೆದರೆ 2. ಇಲ್ಲಿ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೋಬೇಕು.
ಈಗ 4ರ ಮಗ್ಗಿಯಲ್ಲಿ 24 ಇದೆ. ನಾಲ್ಕಾರಲೆ 24. 24ರಲ್ಲಿ 24 ಕಳೆದರೆ 0. ನೆಕ್ಸ್ಟ್ 4665ನ್ನು ನಾವು 5ರಿಂದ ಭಾಗಿಸೋಣ. 5ರ ಮಗ್ಗಿಯಲ್ಲಿ 46 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 45 ಇದೆ. ಐದೊಂಬತ್ತಲೇ 45. ಇಲ್ಲಿ 46ರಲ್ಲಿನ 45 ಕಳೆದರೆ 1 ಉಳಿಯುತ್ತೆ. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 5ರ ಮಗ್ಗಿಯಲ್ಲಿ 16 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 15 ಇದೆ. ಐದು ಮೂರಲೆ 15. ಈ 16ರಲ್ಲಿ 15 ಕಳೆದರೆ 1 ಉಳಿಯುತ್ತೆ. ಇಲ್ಲಿ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಐದು ಮೂರಲೆ 15 ಭಾಗ ಹೋಗುತ್ತೆ. 15ರಲ್ಲಿ 15 ಕಳೆದರೆ 0. ನೆಕ್ಸ್ಟ್ 2360ನ್ನು ನಾವು 5ರಿಂದ ಭಾಗಿಸೋಣ. 5ರ ಮಗ್ಗಿಯಲ್ಲಿ 23 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 20 ಇದೆ. ಐದು ನಾಲ್ಕಲೇ 20. 23ರಲ್ಲಿ 20 ಕಳೆದರೆ 3. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 36 ಆಗತ್ತೆ. 5ರ ಮಗ್ಗಿಯಲ್ಲಿ 36 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 35 ಇದೆ. ಐದು ಏಳಲೆ 35. 36ರಲ್ಲಿ 35 ಕಳೆದರೆ 1 ಉಳಿಯುತ್ತೆ. ಈಗ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಐದೆರಡಲೆ 10 ಭಾಗ ಹೋಗುತ್ತೆ. ನೆಕ್ಸ್ಟ್ 4970ನ್ನು ನಾವು 5ರಿಂದ ಭಾಗಿಸೋಣ. 5ರ ಮಗ್ಗಿಯಲ್ಲಿ 49 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 45 ಇದೆ. ಐದು ಒಂಬತ್ತಲೇ 45. ಇಲ್ಲಿ ನಾವು 9ರಲ್ಲಿ 5 ಕಳೆದರೆ ಎಷ್ಟು ಉಳಿಯುತ್ತೆ? 4 ಉಳಿಯುತ್ತೆ. 4ರಲ್ಲಿ 4 ಕಳೆದರೆ 0. ಇಲ್ಲಿ ನಾವು ಈ 7ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 47 ಆಗತ್ತೆ. 5ರ ಮಗ್ಗಿಯಲ್ಲಿ 47 ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 45 ಇದೆ. ಐದೊಂಬತ್ತಲೇ 45. 47ರಲ್ಲಿ ನಾವು 45 ಕಳೆದರೆ 2 ಉಳಿಯುತ್ತೆ. ಈ 0ಯನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು 20 ಆಗತ್ತೆ. ಇದು ಐದು ನಾಲ್ಕಲೇ 20 ಭಾಗ ಹೋಗುತ್ತೆ. 20ರಲ್ಲಿ 20 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.